Hi friends, welcome to Flavour by Sheeba channel. ಇವತ್ತು ಬೇಳೆ ಒಬ್ಬಟ್ಟು, ಬೇಳೆ ಹೋಳಿಗೆ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಜೊತೆಗೆ ಒಬ್ಬಟ್ಟನ್ನ ಸಾರು ಮಾಡೋದು ಹೇಗೆ ಅಂತಲೂ ತೋರಿಸ್ತೀನಿ. ಅಟ್ ಎ ಟೈಮ್ ಎರಡು ವೀಡಿಯೋನೂ ಹಾಕ್ತಾಯಿದ್ದೀನಿ. ಎರಡು ವೀಡಿಯೋನು ನೀವು ವಾಚ್ ಮಾಡಿ. ಇವತ್ತು ನಾಳೆ ಎಲ್ಲ ಹಬ್ಬ ಇದೆ, ನಿಮ್ಗೆ ಯೂಸ್ಫುಲ್ ಆಗ್ತದೆ. ನೋಡಿ, ಒಬ್ಬಟ್ಟು, ಬೇಳೆ ಒಬ್ಬಟ್ಟು ರೆಡಿಯಾಗಿರುವಂಥ ಬೇಳೆ ಒಬ್ಬಟ್ಟಿದ್ದು. ನಾನು ಒಂದು ಬೌಲಲ್ಲಿ ಬೇಳೆ ತೊಗೊಂಡಿದ್ದೀನಿ. ಒಂದು ಬೌಲ್ ಬೇಳೆ ಅದು. ಅದನ್ನು ತೊಳೆದು ಕುಕ್ಕರ್ಗೆ ಹಾಕಿ ಸ್ವಲ್ಪ ಜಾಸ್ತಿ ನೀರು ಹಾಕ್ಬಿಟ್ಟು ವಿಜಿಲ್ ಇಟ್ಬಿಟ್ಟು ಒಂದೇ ಒಂದು ವಿಜಿಲಿಗೆ ತೆಗಿಬೇಕು. ಫುಲ್ ಫ್ಲೇಮಲ್ಲಿಟ್ಟು ಒಂದು ವಿಜಿಲಿಗೆ ತೆಗೀರಿ ಸಾಕು. ಇದು ತುರಿದಂಥ ತೆಂಗಿನಕಾಯಿ. ಈ ತೆಂಗಿನಕಾಯಿನ ಸ್ವಲ್ಪ ನೀರು ಹಾಕ್ಬಿಟ್ಟು ಚೆನ್ನಾಗಿ ಒಂದು ಸ ಒಂದು ಬೌಲಲ್ಲಿ ಹಾಲನ್ನ ಹಿಂಡಿ ತಗೊಳ್ಬೇಕು. ಆ ತೆಂಗಿನ ತುರಿ ಹಾಗೆ ಇರಲಿ. ಇದು ಬೇಳೆ ನೋಡಿ, ಬೆಂದ ಬೇಳೆನ ಫಿಲ್ಟ್ರ್ ಮಾಡ್ಕೊಂಡಿದ್ದೀನಿ. ಆ ಬೇಳೆದು ನೀರು ಆಮೇಲೆ ಅದು ಸಾರಿಗೆ ಬೇಕು, ಅದಕ್ಕೆ ತೋರಿಸ್ತಾ ಇರೋದು. ಇದು ಒಂದು ಬೌಲು ಬೆಲ್ಲ, ಒಂದು ಬೌಲ್ ತೆಂಗಿನಕಾಯಿ, ಒಂದು ಬೌಲ್ ಬೆಲ್ಲ. ಇದು ತೆಂಗಿನ ಹಾಲು, ಇದರಲ್ಲಿ ಹಿಂಡಿ ತೆಗೆದೆ ನೋಡಿ ಆ ಹಾಲದು. ಮತ್ತು ತೆಂಗಿನ ತುರಿ ಹಾಗೆ ಇರುತ್ತೆ ನೋಡಿ. ಇದು ತೆಂಗಿನ ಹಾಲು, ಇದು ಬೇಕು, ಸಾರಿಗೆ ಬೇಕು, ಅದಕ್ಕೆ ತೋರಿಸ್ತಾ ಇದ್ದೀನಿ ಅಷ್ಟೇ. ಆಮೇಲೆ ಬೆಂದಂಥ ಬೇಳೆ ಇದು. ಈ ಥರ ಬೇಳೆ ಬೇಳೆ ಕಾಣೋಂಗೆ ಒಂದೇ ಒಂದು ವಿಸಿಲ್ ತೆಗೀರಿ ಸಾಕು, ತುಂಬ ಬೇಯಬಾರ್ದು ಬೇಳೆ. ಈಗ ಬಾಣಲಿ ಇಟ್ಬಿಟ್ಟು ಒಂದು ಸಲ ಬಿಸಿ ಮಾಡ್ಕೊಳ್ಬೇಕು ಎಲ್ಲವನ್ನೂ. ಬೆಲ್ಲ ಹಾಕ್ಕೊಳ್ಳಿ, ಅದೇ ಅಳತೆ, ಒಂದು ಬೌಲು ತೆಂಗಿನ ತುರಿ, ಒಂದು ಬೌಲ್ ಬೆಲ್ಲ, ಒಂದು ಬೌಲು ಬೆಂದಂಥ ಬೇಳೆ, ಮತ್ತು ತೆಂಗಿನ ತುರಿ ಹಾಕ್ಕೊಳ್ಳಿ. ಅದ್ರಲ್ಲಿ ಒಂದು ಒಂದು ಟ್ರಿಪ್ ಹಾಲು ತೊಗೊಂಡಿದ್ದೀನಿ ಕೈ ಹಿಂಡ್ಬಿಟ್ಟು ಅದು ನೆನಪಲ್ಲಿ ಇಟ್ಕೊಳ್ಳಿ. ಆಮೇಲೆ ಬೇಳೆ ಹಾಕ್ಬಿಟ್ಟು ಏಲಕ್ಕಿ ಪೌಡ್ರ್ ಹಾಕ್ತಾಯಿದ್ದೀನಿ. ಇದು ಪೌಡ್ರ್ ಹಾಕ್ಬಿಟ್ಟು ಒಂದು ಸ್ವಲ್ಪ ಬಿಸಿ ಆಗಲಿ, ಒಂದು ಒಂದು ರೌಂಡ್ ಬಿಸಿಯಾಗಿ ಸಿಗಲಿ. ಆಮೇಲೆ ಅದು ತಣ್ಣಗಾದ ಮೇಲೆ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಇದನ್ನು ನಾವು ಸಪ್ರೇಟ್ ತೆಗೆದು ಇಟ್ಕೊಳ್ಬೇಕು, ಗ್ರೈಂಡ್ ಮಾಡ್ಕೊಳ್ಬೇಕು. ತುಂಬ ನೈಸಾಗಿ ಬೇಡ, ನೈಸ್ ಆಗಬೇಕು ಅಷ್ಟೇ. ಗ್ರೈಂಡ್ ಮಾಡಿಬಿಟ್ಟು ಹಿಂಗೆ ಸಪ್ರೇಟ್ ತೆಗೆದಿಟ್ಕೊಳ್ಳಿ. ತಣ್ಣಗಾದಮೇಲೆ ಮಿಕ್ಸಿಗೆ ಹಾಕಿ. ಈಗ ಒಂದು ಬೌಲು ಮೈದಾ ಹಿಟ್ಟು ತೊಗೊಂಡಿದ್ದೀನಿ, ಪ್ರತಿಯೊಂದು ಒಂದೊಂದು ಬೌಲ್ ತೊಗೊಂಡಿದ್ದೀನಿ. ಆ ಮೈದಾ ಹಿಟ್ಟು ಹಾಕ್ಬಿಟ್ಟು ಅದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕಿ, ಒಂದು ಅರ್ಧ ಚಮ್ ಸ್ಪೂನಷ್ಟು ಉಪ್ಪು ಹಾಕಿ, ಮತ್ತು ಸ್ವಲ್ಪ ಅರಿಶಿನ ಪುಡಿ ಹಾಕಿ, ಇದು ಹಾಕ್ಬಿಟ್ಟು ನೀರು ಹಾಕ್ಬಿಟ್ಟು ಚಪಾತಿ ಹಿಟ್ಟಕ್ಕಿಂತನೂ ಸ್ವಲ್ಪ ಲೂಸಾಗಿ ಆ ಥರ ಹಿಟ್ಟು ಕಲಿಸ್ಕೊಳ್ಬೇಕು. ಕೈಗೆ ಅಂಟು ಹಂಗೆ ಇರಬೇಕು ನಾವು ಮಿಕ್ಸ್ ಮಾಡಿರೋದು. ನೋಡಿ, ಇದಕ್ಕೆ ಇನ್ನೂ ನೀರು ಬೇಕು. ಈಗ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತೀನಿ. ಮಿಕ್ಸ್ ಮಾಡಿದ್ಮೇಲೆ ಅದೊಂಥರ ಕೈಗೆ ಅಂಟು ಅಂಟಬೇಕು ನಮಗೆ. ಚಪಾತಿ ಹಿಟ್ಟಾದರೆ ಅಂಟಬಾರ್ದು ಪಾತ್ರೆಗೆಲ್ಲ, ಇದು ಸ್ವಲ್ಪ ಅಂಟು ಹಂಗಿರುತ್ತೆ. ಅದಾದಮೇಲೆ ಅದು ಅದಕ್ಕೆ ಇನ್ನೊಂಚೂರು ಎಣ್ಣೆ ಹಾಕ್ಬಿಟ್ಟು ಪುನಃ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಹಾಕ್ಕೊಂಬಿಟ್ಟು ಮತ್ತೆ ನಾವು ಹಿಟ್ಟನ್ನು ಕಲಸಿದ್ವಲ್ಲ, ನೀರು ಹಾಕಿ ಕಲಸಿದ್ವಲ್ಲ, ಅದಾದಮೇಲೂ ಎಣ್ಣೆಯಲ್ಲಿ ಹಿಟ್ಟನ್ನ ಈ ಥರ ಕಲಿಸ್ಕೊಳ್ಬೇಕು. ನೋಡಿ, ಹಿಂಗಿರಬೇಕು. ಇದನ್ನು ಒಂದು ಬೌಲ್ಗೆ ಹಾಕಿ ಅದ್ರ ಮೇಲೆ ಎಣ್ಣೆ ಹಾಕಿಡಿ. ಎಣ್ಣೆ ಏನು ವೇಸ್ಟ್ ಆಗಲ್ಲ. ನಾವು ಒಬ್ಬಟ್ಟು ತ ತಟ್ಟುವಾಗ ಈ ಎಣ್ಣೆನೇ ಯೂಸ್ ಮಾಡ್ಕೊಳ್ಳೋಣ. ಅಲ್ಲಿವರೆಗೂ ಅದು ಚೆನ್ನಾಗಿ ಎಣ್ಣೆಯಲ್ಲಿ ನೆನಿಬೇಕು.
ಹಿಂಗೆ ಎಣ್ಣೆ ಹಾಕ್ಬಿಟ್ಟು ಮುಚ್ಚಿಟ್ಬಿಡಿ. ಮುಚ್ಚಿ ಒಂದು half an hour ED. Half an hour one hour ಇಟ್ಟರು ಅದು ಎಷ್ಟೊತ್ತು ಇಟ್ಟರು ಅದು ತುಂಬ ಚೆನ್ನಾಗೇ ಬರುತ್ತೆ. ಅದು ಎಷ್ಟು ಸಾಫ್ಟಾಗಿರುತ್ತೆ ಅಂತ ತೋರಿಸ್ತೀನಿ. ಇದು ನೋಡಿ, ಈಗ ಹಿಂಗೆ ನಾವು ಗ್ರೈಂಡ್ ಮಾಡ್ಕೊಂಡಿದ್ವಲ್ಲ ಹೂರ್ಣ, ಅದನ್ನು ಉಂಡೆ ಕಟ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಬಟರ್ ಪೇಪರ್ ತೊಗೊಂಡಿರೋದು ನಾನು. ಅದಕ್ಕೆ ಎಣ್ಣೆ ಹಾಕ್ಬಿಟ್ಟು ಸ್ವಲ್ಪ ಹಿಟ್ಟು ತೊಗೊಳ್ಳಿ. ನೋಡಿ ಅದು ಎಷ್ಟು ಚೆನ್ನಾಗಿದೆ ಹಿಟ್ಟು ನೋಡಿ, ರಬ್ಬರ್ ಥರ ಎಳೆದ್ರೆ ಅದು ಹೋಗ್ತಾನೇ ಇರುತ್ತೆ. ನಾವು ಹೆಂಗೆ ಎಳಿತೀವಿ ಆ ಥರ ಅಷ್ಟು ಸಾಫ್ಟಾಗಿ ಬಂದಿರುತ್ತೆ. ಅದನ್ನು ಪೂರ್ತಿ ಹಿಂಗೆ ಕವರ್ ಮಾಡ್ಕೊಳ್ಳಿ, ಎಲ್ಲೂ ಗ್ಯಾಪ್ ಇಲ್ಲದೆ ಇರೋಂಗೆ ಕವರ್ ಮಾಡ್ಕೊಳ್ಳಿ. ಅದು ತುಂಬ ಚೆನ್ನಾಗಿ ಮೈದಾ ಹಿಟ್ಟು ಇದಾಗಿರುತ್ತೆ ನೋಡಿ. ಕೆಲವರು ಸಣ್ಣ ರವೆನೂ ಮಿಕ್ಸ್ ಮಾಡ್ತಾರೆ, ನಾನು ಏನು ಮಾಡ್ತಿದ್ದೀನಿ ಅದನ್ನು ತೋರಿಸ್ತಾ ಇದ್ದೀನಿ ಅಷ್ಟೇ ನಿಮಗೆ. ಮೈದಾ ಹಿಟ್ಟನ್ನ ಹಿಂಗೆ ಮಾಡಿಕೊಂಡು ಫುಲ್ ಆ ಎಣ್ಣೆಯಲ್ಲಿ ಆಯಿಲಲ್ಲಿ ಇದನ್ನು ಉಂಡೆ ಕಟ್ಟಿ ರೆಡಿ ಮಾಡಿ ಇಟ್ಕೊಳ್ಳಿ. ನೋಡಿ, ಈ ಥರ ರೆಡಿ ಮಾಡ್ಕೊಳ್ಳಿ. ಈಗ ನಮಗೆ ಒಬ್ಬಟ್ಟು ಮಾಡೋಣ. ಇದು ಬಟರ್ ಪೇಪರ್ ಶೀಟ್ಗೆ ಆಯಿಲ್ ಹಾಕ್ಕೊಳ್ಳಿ, ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಆಮೇಲೆ ಈ ಉಂಡೆನ ಹಿಂಗೆ ರೆಡಿ ಮಾಡಿ ಇಟ್ಟಿರ್ತೀವಲ್ವ, ಇದನ್ನು ತಟ್ಕೊಳ್ಬೇಕು. ನಾನು ಸ್ವಲ್ಪ ಚಿಕ್ಕ ಚಿಕ್ಕದಾಗೆ ಒಬ್ಬಟ್ಟು ಮಾಡೋದು, ಯಾಕಂದರೆ ತಿನ್ನೋರಿಗೆ ಅದು ಜಾಸ್ತಿ ಅಂತ ಅನ್ನಿಸ್ಬಾರ್ದು. ಖುಷಿ ಇರೋರು ಎರಡೆರಡು ತಿಂತಾರೆ, ಇಷ್ಟ ಇಲ್ದಿರೋರು ಒಂದು ತಿಂತಾರೆ. ಹಾಗಾಗಿ ನಾನು ಚಿಕ್ಕದಾಗಿ ಮಾಡ್ಕೊಳ್ತೀನಿ ಅಷ್ಟೇ. ತವಾ ಬಿಸಿ ಆದಮೇಲೆ ತವಾ ಇಟ್ಟಿದ್ದೀನಿ, ಅದು ಬಿಸಿ ಆಗಿದೆ ಈಗ. ಈಗ ಇದನ್ನು ಹಾಕ್ಬಿಟ್ಟು ನಿಧಾನವಾಗಿ ಹಿಂಗೆ ತಗೊಳ್ಬೇಕು. ತುಂಬ ಚೆನ್ನಾಗಿರುತ್ತೆ ಬೇಳೆ ಒಬ್ಬಟ್ಟು. ನನಗೆ ಕಾಯಿ ಒಬ್ಬಟ್ಟಕ್ಕಿಂತ ಬೇಳೆ ಒಬ್ಬಟ್ಟೆ ತುಂಬ ಇಷ್ಟ. ಸಾಫ್ಟಾಗಿ ಬಂದಿರುತ್ತೆ ನೋಡಿ. ಈಗ ಉಲ್ಟಾ ಮಾಡ್ಕೊಳ್ಳಿ, ಆಯಿತಾ. ಬೇಕಾದರೆ ತುಪ್ಪದಲ್ಲೇ ನಾವು ಅದನ್ನ ಮಾಡ್ಕೊಂಬಿಡ್ಬೋದು, ಇಲ್ಲಾಂದರೆ ಎಣ್ಣೆ ಆದರೂ ಹಾಕ್ಬೋದು. ಹಿಂಗೆ ಎರಡು ಸೈಡು ಫ್ರೈ ಆದಮೇಲೆ ಇದನ್ನು ಪ್ಲೇಟಲ್ಲಿ ತೆಗೆದಿಟ್ಕೊಳ್ಳಿ. ನಾನೀಗ ಒಬ್ಬಟ್ಟು ಮಾಡ್ತಿದ್ದೀನಿ, ಇದ್ರ ಹಿಂದೆಯೇ ಒಬ್ಬಟ್ಟು ಸಾರು ಮಾಡೋದು ಹಾಕ್ತಾಯಿದ್ದೀನಿ ವೀಡಿಯೋನ, ಎರಡನ್ನೂ ವಾಚ್ ಮಾಡಿ ನೋಡಿ. ಒಬ್ಬಟ್ಟು ರೆಡಿ ಇದೆ, ಬೇಳೆ ಹೋಳಿಗೆ ರೆಡಿ ಇದೆ. ಇದು ತಿಂದು ನೋಡಿ, ಇದ್ರ ಟೇಸ್ಟನ್ನ ನೀವೇ ಹೇಳ್ತೀರ. ಎಲ್ಲ ಸಮ ಹಾಕಿ ನೆಕ್ಸ್ಟ್ ವೀಡಿಯೋದಲ್ಲಿ ಮೀಟ್ ಮಾಡೋಣ. ಬಾಯ್.